ನೇತ್ರಾವತಿಯ ನದಿ ತಟದಲ್ಲಿ ಶವ ಹೂತಿಟ್ಟ ಪ್ರಕರಣ ಇವತ್ತು ದೂರು ನೀಡೋದಕ್ಕೆ ಬರ್ತಾರಾ ಎರಡನೇ ದೂರುದಾರ? ದೂರು ಕೊಡುವುದಕ್ಕೆ ಬರ್ತಾರಾ ಎರಡನೇ ದೂರುದಾರ ಜಯಂತ್? S I T ಕಚೇರಿಯಿಂದ ದೂರುದಾರ ಹೊರ ಹೋದ ನಂತರ ಆಗಮಿಸಬಹುದಾದ ಸಾಧ್ಯತೆ. ಇವತ್ತು ಮೊದಲ ಹಂತದ ಶೋಧ ಕಾರ್ಯಕ್ಕೆ ಮಹತ್ವದ ದಿನ. ಹದಿನೈದು ವರ್ಷದ ಹಳೆಯ ಘಟನೆ ಬಗ್ಗೆ ದೂರು ನೀಡ್ತಾರ ಜಯಂತ್ ಅನ್ನೋದು ಪ್ರಶ್ನೆ. ಬೆಳ್ತಂಗಡಿ S I T ಕಚೇರಿಯತ್ತ ಎಲ್ಲರ ಚಿತ್ತಾನೂ ಇದೆ. ಒಂದ್ ಕಡೆ ಶೋಧ ಕಾರ್ಯಕ್ಕೆ ಮಹತ್ವದ ದಿನ, ಇನ್ನೊಂದ್ ಕಡೆ ಎರಡನೇ ದೂರು ಕೊಡುವುದಕ್ಕೆ ಕೌಂಟ್ ಡೌನ್ ಶುರು ಆಗಿದೆ. ಸೊ ಹಾಗಾಗಿ ಏನಾಗುತ್ತೆ ಅನ್ನೋದು ಪ್ರಶ್ನೆ. ಎರಡನೇ ದೂರುದಾರ ನಾನು ಕಂಪ್ಲೇಂಟ್ ಕೊಡ್ತೀನಿ, ನನಗೆ ಸೋಮವಾರ ಬರಕ್ ಹೇಳಿದ್ದಾರೆ ಅಂತ ಹೇಳಿದ್ರು. ಹಾಗಾಗಿ ಇವತ್ತು ಎಸ್ I T ಕಚೇರಿಗೆ ಆಗಮಿಸ್ಬೋದು, ಇವರನ್ನು ವಿಚಾರಣೆಗೆ ಒಳಪಡಿಸ್ಬೋದು. ಇವರನ್ನ ವಿಚಾರಣೆಗೆ ಒಳಪಡಿಸಿದ ನಂತರ ಅದನ್ನ ಹೇಗೆ ತೆಗೆದುಕೊಳ್ತಾರೆ ಎಸ್ I T ಅಧಿಕಾರಿಗಳು? ಇವ್ರು ಹೇಳೋ ಸ್ಥಳಕ್ಕೂ ಹೋಗ್ತಾರಾ, ಅಲ್ಲೂ ಸ್ಥಳ ಮಹಜರು ಮಾಡ್ತಾರಾ, ಅಲ್ಲೂ ಶೋಧ ಕಾರ್ಯ ಮಾಡ್ತಾರಾ, ಅಥವಾ ಮೊದಲ ಆರೋಪಿ ಮತ್ತು ಎರಡನೇ ಆರೋಪಿ ಇವರಿಗೆ ಪರಿಚಯ ಅನ್ನೋದು ಇದೆಯಾ, ಅಥವಾ ಆ ಶವವನ್ನು ಹೂತಿಟ್ಟಿದ್ದು ಕೂಡ ಮೊದಲನೇ ಆರೋಪಿ.